ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ನೀವೆಲ್ಲರೂ ಈಗಾಗಲೇ ಇವತ್ತಿನ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ದೀರಿ ಅಂದ್ಕೊಳ್ತೀನಿ. ಸೊ ನೋಡಿಲ್ಲ ಅಂದ್ರೂ ತೊಂದರೆ ಏನಿಲ್ಲ. ಈ ವಿಡಿಯೋದಲ್ಲಿ ನಾವು ಅದರ ಬಗ್ಗೆನೇ ಒಂದಷ್ಟು ವಿಚಾರಗಳನ್ನ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಇವತ್ತು ಮತ್ತೆ ನಮ್ಮ ಮಾರ್ಕೆಟ್ ಆಲ್ ಟೈಮ್ ಹೈ ಅನ್ನ ಅಚೀವ್ ಮಾಡಿದೆ, ಒಂದು ವಾರದಲ್ಲೇ ಎರಡನೇ ಸಲ. ಸೊ ಈ ರ್ಯಾಲಿಯ ಹಿಂದಿನ ಕಾರಣಗಳೇನು ಅನ್ನೋದ್ರ ಬಗ್ಗೆ ನಾವು ಒಂದಷ್ಟು ವಿಚಾರಗಳನ್ನ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಸೊ ಮೊದಲಿಗೆ ಇವತ್ತಿನ ನಿಫ್ಟಿ ಪರ್ಫಾರ್ಮೆನ್ಸ್ ಅನ್ನು ನೋಡಬಹುದು. 468 ಪಾಯಿಂಟ್ಸ್ ಅಥವಾ 2.05% ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಹಾಗೆ 52 ವೀಕ್ ಹೈ ನೋಡಬಹುದು 23,338, ಇವತ್ತಿನ ಹೈ 23,320. ಇದು ನಿಫ್ಟಿಯಲ್ಲಿ ಅಂದ್ರೆ ಜಸ್ಟ್ 18 ಪಾಯಿಂಟ್ಸ್ ಮೇಲೆ ಹೋಗಬೇಕಾಗಿದೆ. ಆದ್ರೆ ನಾವು ಸೆನ್ಸೆಕ್ಸ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ ಇಲ್ಲಿ ನೋಡಬಹುದು 1618 ಪಾಯಿಂಟ್ಸ್ ಅಥವಾ 2.16% ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂತು. 52 ವೀಕ್ ಹೈ ನೋಡಬಹುದು 76,795, ಇವತ್ತಿನ ಹೈ ನೋಡಬಹುದು 76,795. ಅಂದ್ರೆ ಆಲ್ ಟೈಮ್ ಹೈ ಅಚೀವ್ ಮಾಡಿದೆ. ಇದರ ಮೂಲಕ ಎಲೆಕ್ಷನ್ ದಿನ ಬಂದಂತ ಡೌನ್ ಫಾಲ್ ಅನ್ನ ನಮ್ಮ ಇಂಡೆಕ್ಸ್ ರಿಕವರಿ ಮಾಡಿದೆ ಅಂತಾನೆ ಹೇಳ್ಬೋದು. ಇಂಡಿವಿಜುವಲ್ ಸ್ಟಾಕ್ ಗಳು ಕೆಲವು ಇನ್ನೂ ರಿಕವರಿ ಮಾಡಿಲ್ಲದೆ ಇರಬಹುದು. ಎಸ್ಪೆಷಲಿ PSU stock ಗಳು ಇನ್ನೂ ಸ್ವಲ್ಪ ಅಂಡರ್ ಪರ್ಫಾರ್ಮೆನ್ಸ್ ಅನ್ನ ಮಾಡಿರ್ಬೋದು. ಪೂರ್ಣ ಪ್ರಮಾಣದಲ್ಲಿ ರಿಕವರ್ ಆಗಿಲ್ಲ ಅಂದ್ರೂ ಕೂಡ, ಬಟ್ ಇಂಡೆಕ್ಸ್ ಅಂತೂ ಇವತ್ತು ಫುಲ್ಲಿ ರಿಕವರ್ ಆಗಿದೆ ಅಂತಾನೆ ಹೇಳ್ಬೋದು. ಅದರಲ್ಲೂ ಸೆನ್ಸೆಕ್ಸ್. ಹಾಗೆ ಎಕ್ಸ್ಪೆಕ್ಟೇಷನ್ ಇತ್ತು ಫ್ಲಾಟ್ ಆಗಿ ಓಪನ್ ಆಗ್ಬೋದು ಅಂತ. ಮಾರ್ನಿಂಗ್ ವಿಡಿಯೋದಲ್ಲಿ ನಾನು ಕವರ್ ಮಾಡಿದ್ದೆ ಕೂಡ. ಯಾಕಂದ್ರೆ ಗಿಫ್ಟ್ ನಿಫ್ಟಿ ಫ್ಲಾಟ್ ಆಗಿ ಟ್ರೇಡ್ ಆಗ್ತಾ ಇತ್ತು ಅಥವಾ ಸ್ವಲ್ಪ ನೆಗೆಟಿವ್ ಅಲ್ಲೇ ಟ್ರೇಡ್ ಆಗ್ತಾ ಇತ್ತು. ಬಟ್ ಓಪನಿಂಗ್ ಅಂತೂ ಚೆನ್ನಾಗಿ ಇತ್ತು, ನೋಡಬಹುದು 22,821. ನಿನ್ನೆಯ ಓಪನಿಂಗ್ ಏನಿತ್ತು ಅಲ್ಲೇ ಓಪನ್ ಆಯ್ತು. ಸೊ ಅದರ ನಂತರ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂತು. ಮಧ್ಯಾಹ್ನದ ನಂತರ ಅಂತೂ ಇನ್ನೂ ಒಳ್ಳೆ ಪರ್ಫಾರ್ಮೆನ್ಸ್ ನಮ್ಮ ಮಾರ್ಕೆಟ್ ಅಲ್ಲಿ ಕಂಡು ಬಂತು. ನಂತರ ನಾವು ಬ್ರಾಡ್ ಮಾರ್ಕೆಟ್ ಇಂಡೈಸಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನಿಫ್ಟಿ ನೆಕ್ಸ್ಟ್ 15 ಅಲ್ಲಿ ನೋಡಬಹುದು ನಿಯರ್ಲಿ 1.5% ರ್ಯಾಲಿ ಕಂಡು ಬಂದಿದೆ. ಹಾಗೆ ನಿಫ್ಟಿ 100 ಅಲ್ಲಿ ನಿಯರ್ಲಿ 2%, ಹಾಗೆ ನಿಫ್ಟಿ 200 ಅಲ್ಲೂ ಕೂಡ 1.86% ಅಥವಾ ನಿಯರ್ಲಿ 2%, 500 ಅಲ್ಲೂ ಕೂಡ ನಿಯರ್ಲಿ 2% ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಸೊ ಲಾರ್ಜ್ ಕ್ಯಾಪ್ ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ ಇವತ್ತು ಕೂಡ. ನಂತರ ಮಿಡ್ ಕ್ಯಾಪ್ಗೆ ಬಂದ್ರೆ, ಸೊ ಮಿಡ್ ಕ್ಯಾಪ್ 15 ಅಲ್ಲಿ ನೋಡಬಹುದು 1.55%, ಅಂದ್ರೆ 1.5% ಪಾಸಿಟಿವ್ ಇದೆ. ನಿಫ್ಟಿ ಮಿಡ್ ಕ್ಯಾಪ್ 100 ಕೂಡ 1.5% ಪಾಸಿಟಿವ್ ಇದೆ. ಸ್ಮಾಲ್ ಕ್ಯಾಪ್ ಇವತ್ತು ಚೆನ್ನಾಗಿ ಪರ್ಫಾರ್ಮ್ ಮಾಡ್ತು 2.31%, ಎಸ್ಪೆಷಲಿ ಸ್ಮಾಲ್ ಕ್ಯಾಪ್ 100. ನಂತರ ಮಿಡ್ ಕ್ಯಾಪ್ 150 ಕೂಡ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ, ನಿಯರ್ಲಿ 1.5%. ಸ್ಮಾಲ್ ಕ್ಯಾಪ್ 50 2.5% ನಿಯರ್ಲಿ. ನಂತರ ಸ್ಮಾಲ್ ಕ್ಯಾಪ್ 250 ಕೂಡ ಮೋರ್ ದನ್ 2% ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ನಂತರ ಮೈಕ್ರೋ ಕ್ಯಾಪ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಇಲ್ಲೂ ಕೂಡ 2.36% ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. Overall large cap and mid cap nearly 1.5-2% ವರೆಗೂ ಪಾಸಿಟಿವ್ ಪರ್ಫಾರ್ಮೆನ್ಸ್ ಬಂದ್ರೆ, ಸ್ಮಾಲ್ ಕ್ಯಾಪ್ ಅಲ್ಲಿ ಅಪ್ ಟು 2.5% ವರೆಗೂ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂತು. ಓವರ್ ಆಲ್ ಇವತ್ತು ಸ್ಮಾಲ್ ಕ್ಯಾಪ್ ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿದಾವೆ ಅಂತಾನೆ ಹೇಳ್ಬೋದು. ನಂತರ ಸೆಕ್ಟೋರಲ್ ಇಂಡೈಸಸ್ ಗಳ ಕಡೆ ಬಂದ್ರೆ ನಿಫ್ಟಿ ಬ್ಯಾಂಕ್ ಅಲ್ಲಿ ಮೋರ್ ದೆನ್ 1% ಪಾಸಿಟಿವ್ ಇದೆ. ಹಾಗೆ ನಿಫ್ಟಿ ಆಟೋ ಕೂಡ ಇವತ್ತು ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ, 2.5%. ನಂತರ ಫೈನಾನ್ಷಿಯಲ್ ಸರ್ವಿಸಸ್ ಕೂಡ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ, ಒಂದು 0.24%. ನಂತರ FMCG 1% positive ಇದೆ. ನೆಕ್ಸ್ಟ್ ಇವತ್ತಿನ man of the match Nifty IT sector ಹೋಗಬೇಕು. ಯಾಕಂದ್ರೆ 3.37% positive performance Nifty IT ನಲ್ಲಿ ಕಂಡು ಬಂದಿದೆ. IT ಸೆಕ್ಟರ್ನ ಸ್ಟಾಕ್ಗಳು ಯಾಕೆ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದ್ದಾವೆ ಅನ್ನೋದ್ರ ಬಗ್ಗೆ ನಿನ್ನೆ ಈಗಾಗಲೇ ಒಂದು ವಿಡಿಯೋ ಕವರ್ ಮಾಡಿದ್ದೀನಿ. ಇನ್ ಕೇಸ್ ಇಲ್ಲಿವರೆಗೂ ಆ ವಿಡಿಯೋ ನೋಡಿಲ್ಲ ಅಂತಂದ್ರೆ ನೋಡಿ, ನಿಮಗೆ IT ಸೆಕ್ಟರ್ನ ಸ್ಟಾಕ್ಗಳ ಬಗ್ಗೆ ಒಂದಷ್ಟು ವಿಚಾರಗಳು ಗೊತ್ತಾಗ್ಬೋದು. ಸೊ ಎಕ್ಸ್ಪೆಕ್ಟೇಷನ್ ಇತ್ತು ಒಳ್ಳೆ ಪರ್ಫಾರ್ಮೆನ್ಸ್ ಬರ್ಬೋದು ಅಂತ, ಯಾಕಂದ್ರೆ ಒಳ್ಳೆ ನ್ಯೂಸ್ ಬಂದಿತ್ತು. ಸೊ ಎಕ್ಸ್ಪೆಕ್ಟೇಷನ್ಗೆ ತಕ್ಕಂತೆ ಪರ್ಫಾರ್ಮ್ ಮಾಡಿದಾವೆ. ಸೊ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅಂತ ಹೇಳ್ಬೋದು. ಮೋರ್ ದನ್ 3% ರ್ಯಾಲಿ ಅಂತಂದ್ರೆ ಅದು ಕಡಿಮೆ ಏನಲ್ಲ. ಸೊ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಬಂತು. ನಂತರ ಮೀಡಿಯಾ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತು, ಮೆಟಲ್ ಕೂಡ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತು, ಇವತ್ತು ಫಾರ್ಮಾ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತು. PSU ಬ್ಯಾಂಕ್ಗಳಲ್ಲಿ more than 1% positive performance ಬಂತು. ಪ್ರೈವೇಟ್ ಬ್ಯಾಂಕ್ಗಳಲ್ಲಿ 1% ಪಾಸಿಟಿವ್ ಇದೆ. ನಿಫ್ಟಿ ರಿಯಾಲ್ಟಿ ಕೂಡ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತು. ನಂತರ ಹೆಲ್ತ್ ಕೇರ್ 1.5%. ನಂತರ ಕನ್ಸ್ಯೂಮರ್ ಡ್ಯೂರಬಲ್ಸ್ ಕೂಡ ನಿಯರ್ಲಿ 2% ಪಾಸಿಟಿವ್ ಇದೆ. ನಿಫ್ಟಿ ಆಯಿಲ್ ಅಂಡ್ ಗ್ಯಾಸ್ ಕೂಡ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ಓವರ್ ಆಲ್ ಒಳ್ಳೆ ಪರ್ಫಾರ್ಮೆನ್ಸ್ ಎಲ್ಲ ಇಂಡೆಕ್ಸ್ಗಳಲ್ಲೂ ಕೂಡ ಕಂಡು ಬಂತು. ಸೊ ಎಲ್ಲ ಸೆಕ್ಟರ್ಸು ಕೂಡ ಇವತ್ತು ಗ್ರೀನ್ ಅಲ್ಲೇ ಕ್ಲೋಸಿಂಗ್ ಅನ್ನು ಕೊಟ್ಟಿದ್ದಾವೆ, ಅದನ್ನ ನೀವು ಇಲ್ಲಿ ನೋಡಬಹುದು. ನಂತರ ನಾವು ಇವತ್ತಿನ ಈ ರೀತಿಯ ಒಳ್ಳೆ ಪರ್ಫಾರ್ಮೆನ್ಸ್ಗೆ ಕಾರಣಗಳೇನಿರಬಹುದು ಅನ್ನೋದ್ರ ಬಗ್ಗೆ ಬರೋದಾದ್ರೆ, ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ಇವತ್ತು RBI MPC meeting ನ ಔಟ್ಕಮ್ ಇತ್ತು. ಭಾನುವಾರದ ವಿಡಿಯೋದಲ್ಲಿ ನಾನು ಇದನ್ನ ಕವರ್ ಮಾಡಿದ್ದೆ, ಶುಕ್ರವಾರ ಇರುತ್ತೆ ಅಂತ. ಸೊ ಫೈನಲಿ ಇವತ್ತು RBI MPC outcome ಬಂತು. ಔಟ್ಕಮ್ ನ ನಂತರ ಮಾರ್ಕೆಟ್ ಅಲ್ಲಿ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಬಂತು. ಜೊತೆಗೆ ಇದಕ್ಕೆ ಸಪೋರ್ಟಿವ್ ಆಗಿ ಇನ್ನೂ ಒಂದು ನ್ಯೂಸ್ ಬಂತು. ಸೊ ಅದನ್ನು ಕೂಡ ನಾವು ನಂತರ ನೋಡೋಣ. ಮೊದಲಿಗೆ RBI MPC ಬಗ್ಗೆ ಒಂದಷ್ಟು ವಿಚಾರಗಳನ್ನ ತಿಳ್ಕೊಳ್ಳೋಣ. ಇಲ್ಲಿ ನೋಡಬಹುದು, RBI holds repo rate at 6.5. ಅಂದ್ರೆ ರೆಪೋ ರೇಟ್ ಅಲ್ಲಿ ಯಾವುದೇ ರೀತಿ ಬದಲಾವಣೆಗಳಾಗಿಲ್ಲ. ಇದು ಎಕ್ಸ್ಪೆಕ್ಟೆಡ್ ಇತ್ತು, ಇದೇನು ಅನ್ಎಕ್ಸ್ಪೆಕ್ಟೆಡ್ ಅಲ್ಲ. So maybe Federal Reserve rate cut ಮಾಡೋವರೆಗೂ ಕೂಡ ನಮ್ಮ RBI rate cut ಮಾಡುವಂತ ಚಾನ್ಸಸ್ ಆಸ್ ಆಫ್ now ಕಡಿಮೆ ಇದೆ. ಬಟ್ ಗೊತ್ತಿಲ್ಲ, ಮುಂದಿನ ಮೀಟಿಂಗ್ ಅಲ್ಲಿ ಏನಾದರೂ ಬದಲಾವಣೆ ಮಾಡ್ಕೊಂಡ್ರೆ. ಹಾಗೆ ನಿನ್ನೆ ಯುರೋಪಿಯನ್ ಸೆಂಟ್ರಲ್ ಬ್ಯಾಂಕ್ ಈಗಾಗಲೇ ರೇಟ್ ಕಟ್ ಮಾಡಿದೆ. ಬಟ್ ನಮ್ಮ RBI risk ತಗೊಳಕ್ಕೆ ರೆಡಿ ಇಲ್ಲ, ಇನ್ನೂ ಕೂಡ ಕಂಟಿನ್ಯೂ ಮಾಡಿದ್ದಾರೆ. ಸೊ ಇದು ಮೊದಲನೇ ಡಿಸಿಷನ್ ಆಯ್ತು. ಹಾಗೆ ಇಂಪಾರ್ಟೆಂಟ್, RBI MPC outcome ಬಂದಾಗೆಲ್ಲ ಆಲ್ಮೋಸ್ಟ್ 4-5 ಮೀಟಿಂಗ್ ಅಲ್ಲೂ ಕೂಡ ಎಕ್ಸ್ಪೆಕ್ಟೇಷನ್ ಒಂದೇ ಇರುತ್ತೆ, ಇನ್ಫ್ಲೇಷನ್ ಬಗ್ಗೆ ಹಾಗೆ GDP ಬಗ್ಗೆ ಏನ್ ಹೇಳ್ತಾರೆ ಅಂತ. ಸೊ ಅದ್ರ ಬಗ್ಗೆ ತಿಳ್ಕೊಳ್ಳೋದು ತುಂಬಾ ಇಂಪಾರ್ಟೆಂಟ್. ಯಾಕಂದ್ರೆ ರೇಟ್ ಹೈಕ್ ಅನ್ನು ಮಾಡ್ತಾ ಇಲ್ಲ, ರೇಟ್ ಕಟ್ ಅನ್ನು ಮಾಡ್ತಿಲ್ಲ, ಆಸ್ ಯೂಶುವಲ್ ಕಂಟಿನ್ಯೂ ಮಾಡ್ತಿದ್ದಾರೆ ಸದ್ಯದ ಮಟ್ಟಿಗೆ. ಸೊ GDP ಬಗ್ಗೆ ಏನ್ ಹೇಳಿದ್ದಾರೆ ಅಂತ ನಾವು ನೋಡೋದಾದ್ರೆ, ಗೆಳೆಯರು ನೋಡಬಹುದು, "The MPC has projected the real GDP growth for FY25 to 7.2%, up from 7%." ಅಂದ್ರೆ ಈ ಹಿಂದೆ GDP forecast ಅನ್ನ FY25ಗೆ 7% ಕೊಟ್ಟಿತ್ತು. ಅದನ್ನ ಈಗ ಅಪ್ಗ್ರೇಡ್ ಮಾಡಿದ್ದಾರೆ 7.2%ಗೆ. ಯಾಕೆಂತಂದ್ರೆ ಮೊನ್ನೆ ತಾನೇ ನಾವು GDP data ಬಂದಾಗ ನೋಡಿದ್ವಿ, ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿತ್ತು. ಎಕ್ಸ್ಪೆಕ್ಟೇಷನ್ ಗಿಂತ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅಂತಾನೆ ಹೇಳ್ಬೋದು GDP performance ಅನ್ನ. ಆ ರೀತಿ ಪರ್ಫಾರ್ಮೆನ್ಸ್ ಬಂದಾಗ ಅಬ್ವಿಯಸ್ಲಿ ನೆಕ್ಸ್ಟ್ RBI ಕೂಡ ತನ್ನ ಪ್ರೊಜೆಕ್ಷನ್ ಅನ್ನು ಜಾಸ್ತಿ ಮಾಡುತ್ತೆ. ಸೊ ಅದೇ ರೀತಿ 7 ಇಂದ 7.2%ಗೆ ಅಪ್ ಮಾಡಿದ್ದಾರೆ ಈ ಫೈನಾನ್ಷಿಯಲ್ ಇಯರ್ನ GDP growth ಅನ್ನ. ಇದು ಕೂಡ ಮಾರ್ಕೆಟ್ಗೆ ಪಾಸಿಟಿವ್ ಸೆಂಟಿಮೆಂಟ್ ಅನ್ನ ತಂದ್ಕೊಡುತ್ತೆ. ನಂತರ ಇನ್ಫ್ಲೇಷನ್ ಬಗ್ಗೆ ಅವ್ರೇನ್ ಹೇಳಿದ್ದಾರೆ ಅಂತ ನೋಡೋದಾದ್ರೆ, ಇನ್ಫ್ಲೇಷನ್ ಫೋರ್ಕಾಸ್ಟ್ ಅನ್ನ ಯಾವುದೇ ರೀತಿ ಬದಲಾವಣೆ ಮಾಡಿಲ್ಲ. FY25 4.5% ಇರ್ಬೋದು ಅನ್ನೋ ಫೋರ್ಕಾಸ್ಟ್ ಅನ್ನ ಕಂಟಿನ್ಯೂ ಮಾಡಿದ್ದಾರೆ. ಯಾವುದೇ ರೀತಿ ಬದಲಾವಣೆಯನ್ನ ಇಲ್ಲಿ ಮಾಡಿಲ್ಲ. ಹಾಗೆ ಫಾರೆಕ್ಸ್ ರಿಸರ್ವ್ಸ್ ಬಗ್ಗೆ ಕೂಡ ನೋಡಬಹುದು. ಇಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಬರ್ತಾ ಇದೆ. ಫಾರೆಕ್ಸ್ ರಿಸರ್ವ್ಸ್ ಒಳ್ಳೆ ಪ್ರಮಾಣದಲ್ಲಿ ಇದೆ. ಆಲ್ಮೋಸ್ಟ್ ಲಾಸ್ಟ್ 1-1.5 ವರ್ಷದಿಂದ ಕೂಡ ಚೆನ್ನಾಗಿ ಮೈಂಟೈನ್ ಆಗ್ತಾ ಇದೆ. ಸೊ ಅವರು ಫುಡ್ ಇನ್ಫ್ಲೇಷನ್ ಬಗ್ಗೆ ಕೂಡ ಹಲವಾರು ಮಾತುಗಳನ್ನ ಹೇಳಿದ್ದಾರೆ. ಸೊ ಇಲ್ಲಿ ನೋಡಬಹುದು, ಫ್ಯೂಯಲ್ ಪ್ರೈಸಸ್ ಬಗ್ಗೆ, ಡಿಫ್ಲೇಷನ್ ಬಗ್ಗೆ. ವಿಡಿಯೋನ ಪಾಸ್ ಮಾಡಿ ಒಂದ್ಸಲ ಬೇಕಿದ್ರೆ ಓದ್ಕೊಳ್ಬಹುದು. ಎಸ್ಪೆಷಲಿ GDP ಬಗ್ಗೆ ಫೋರ್ಕಾಸ್ಟ್ ಏನ್ ಜಾಸ್ತಿ ಮಾಡಿದ್ರು, ಅದು ಇಂಪಾರ್ಟೆಂಟ್ ರೋಲ್ ಅನ್ನ ಪ್ಲೇ ಮಾಡಿದೆ ಅಂತ ಹೇಳ್ಬೋದು ಮಾರ್ಕೆಟ್ ಪರ್ಫಾರ್ಮೆನ್ಸ್ ನ ಮೇಲೆ. ಸೊ ನಂತರ ಇದು ಒಂದು ಪಾಯಿಂಟ್ ಆಯ್ತು. ಒನ್ ಪಾಯಿಂಟ್ ಮಾರ್ಕೆಟ್ಗೆ ಸೆಂಟಿಮೆಂಟ್ ಪಾಸಿಟಿವ್ ಮಾಡ್ಲಿಕ್ಕೆ ಆಯ್ತು. ಇನ್ನೂ ಒಂದು ಪಾಯಿಂಟ್ ಇತ್ತು, ಅದೇನಪ್ಪಾ ಅಂತಂದ್ರೆ NDA government. ನೀವೆಲ್ಲರೂ ಈಗಾಗಲೇ ನೋಡಿರ್ಬೋದು, ಇವತ್ತು ಪಾರ್ಲಿಮೆಂಟರಿ ಮೀಟಿಂಗ್ ಇತ್ತು NDA ಪಕ್ಷಗಳದ್ದು. ಸೊ ಎಲ್ಲ ಪಕ್ಷಗಳು ಕೂಡ ಯುನಾನಿಮಸ್ ಆಗಿ ನರೇಂದ್ರ ಮೋದಿ ಅವರನ್ನ ಆಯ್ಕೆ ಮಾಡಿದ್ದಾರೆ. ಇದೆಲ್ಲನೂ ಕೂಡ ಗೊತ್ತಿತ್ತಾಗ್ಲೇ. ಬಟ್ ಇಲ್ಲಿ ಇಂಪಾರ್ಟೆಂಟ್ ರೋಲ್ ಅನ್ನ ಪ್ಲೇ ಮಾಡಿದ್ದು ಒಂದೇ ಒಂದು ವಿಚಾರ ಅಂತಂದ್ರೆ ಚಂದ್ರಬಾಬು ನಾಯ್ಡು ಅವರು ಹಾಗೂ ನಿತೀಶ್ ಕುಮಾರ್ ಅವರು ಅಂತಾನೆ ಹೇಳ್ಬೋದು. ಎಸ್ಪೆಷಲಿ ನಿತೀಶ್ ಕುಮಾರ್ ಅಂತ ಅವರ ಭಾಷಣದಲ್ಲಿ ಕೆಲವು ಇಂಪಾರ್ಟೆಂಟ್ ಪಾಯಿಂಟ್ಸ್ ಅನ್ನ ಹೇಳಿದ್ರು. ಎಸ್ಪೆಷಲಿ ಆ ಪಾಯಿಂಟ್ಸ್ ಆಪೋಸಿಷನ್ಗೆ ಹೇಳಿದಾಗಿತ್ತು. ಜೊತೆಗೆ ನರೇಂದ್ರ ಮೋದಿ ಅವರ ಬಗ್ಗೆ ಕೂಡ ಸಾಕಷ್ಟು ಪಾಸಿಟಿವ್ ಆಗಿ ಮಾತಾಡಿದ್ರು. ನೋಡ್ಬೋದು, Nitish Kumar vows to be with Narendra Modi at all times. ಆದ್ರೆ ಇದು ಪಾಲಿಟಿಕ್ಸ್, ಯಾವಾಗ ಬೇಕಾದ್ರೂ ಚೇಂಜ್ ಆಗ್ಬೋದು. ಬಟ್ ಆಸ್ ಆಫ್ now ಮಾರ್ಕೆಟ್ಗೆ ಬೇಕಾಗಿದ್ದು ಪಾಸಿಟಿವ್ ಮೊಮೆಂಟಮ್. ಸೊ ಅದನ್ನ ಅವ್ರು ಕೊಟ್ರು ಅಂತಾನೆ ಹೇಳ್ಬೋದು. ಜೊತೆಗೆ ಆ ಭಾಷಣದಲ್ಲಿ ಅಪೋಸಿಷನ್ ಕೂಡ ಟೀಕೆ ಮಾಡಿದ್ರು. ಜೊತೆಗೆ ಮುಂದಿನ ದಿನಗಳಲ್ಲಿ ಅವ್ರು ಎಲ್ಲೆಲ್ಲಿ ಗೆದ್ದಿದ್ದಾರೆ ಅವನು ಕೂಡ ಕಳ್ಕೊಳ್ತಾರೆ. ಅಂದ್ರೆ ಮುಂದಿನ ದಿನಗಳಲ್ಲಿ ಅಂದ್ರೆ ನೆಕ್ಸ್ಟ್ ಎಲೆಕ್ಷನ್ ಅಲ್ಲಿ. ನಂತರ ನೀವಿಲ್ಲಿ ನೋಡ್ಬೋದು, "We all will stand with Narendra Modi in all his decisions." ಇದು ತುಂಬಾ ಇಂಪಾರ್ಟೆಂಟ್ ಲೈನ್ ಅಂತಾನೆ ಹೇಳ್ಬೋದು. ಯಾಕೆಂದ್ರೆ ಈಗ ಮಾರ್ಕೆಟ್ ಇರೋದು ಒಂದೇ ಡೌಟ್, ನರೇಂದ್ರ ಮೋದಿ ಅವರು ತಗೊಳ್ಳುವಂತ ಡಿಸಿಷನ್ ಗಳಿಗೆ ಅಲಯನ್ಸ್ ಪಾರ್ಟೀಸ್ ಒಪ್ಕೊಳ್ತಾರ ಅನ್ನೋದು. ಹಾಗಾಗಿ ಈ ಮಾತುಗಳು ತುಂಬಾನೇ ಇಂಪಾರ್ಟೆಂಟ್ ರೋಲ್ ಅನ್ನ ಪ್ಲೇ ಮಾಡ್ತವೆ ಇಂತಹ ಸಮಯದಲ್ಲಿ. ಇವರು ಕೂಡ ಒಂದು ಪಾಸಿಟಿವ್ ಮೊಮೆಂಟಮ್ ಅನ್ನ ತಂದು ಕೊಟ್ರು ಅಂತಾನೆ ಹೇಳ್ಬೋದು ಇವತ್ತು. ಆದ್ರೆ ಇದೇ ಕಾರಣಕ್ಕೆ ರ್ಯಾಲಿ ಬಂತ ಅಂತಂದ್ರೆ ಖಂಡಿತ ಅದು ತಪ್ಪಾಗ್ಬೋದು. ಬಟ್ ಓವರ್ ಆಲ್ ಕಲೆಕ್ಟಿವ್ ಆಗಿ ಇವೆಲ್ಲನೂ ಕೂಡ ಒಂದಷ್ಟು ಮಟ್ಟಿಗೆ ಇಂಪ್ಯಾಕ್ಟ್ ಅನ್ನ ಮಾಡ್ತವೆ. ಇದಾಗ್ಬೋದು, RBI MPC meeting ಅಲ್ಲಿ ಬಂದಂತ ಔಟ್ಕಮ್ ಆಗ್ಬೋದು, ಶಕ್ತಿಕಾಂತ ದಾಸ್ ಅವರ ಕಮೆಂಟ್ರಿ ಆಗ್ಬೋದು, ನಂತರ GDP ಬಗ್ಗೆ ಫೋರ್ಕಾಸ್ಟ್ ಆಗ್ಬೋದು. ಇವೆಲ್ಲನೂ ಕೂಡ ಕಲೆಕ್ಟಿವ್ ಆಗಿ ನಮ್ಮ ಮಾರ್ಕೆಟ್ ಅನ್ನ ಮತ್ತೊಮ್ಮೆ ಆಲ್ ಟೈಮ್ ಹೈಗೆ ಬರೋ ತರ ಮಾಡಿದ್ದಾವೆ ಅಂತಾನೆ ಹೇಳ್ಬೋದು. ಹಾಗೆ ನಿಮ್ಗೆಲ್ರಿಗೂ ಖಂಡಿತ ಇವತ್ತು ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ಆಗಿದೆ ಅಂದ್ಕೊಳ್ತೀನಿ. ಯಾಕಂದ್ರೆ ಮಂಗಳವಾರದ ಕ್ರಾಶ್ ಅನ್ನ ನೋಡಿ ತುಂಬಾ ಜನ ಭಯ ಬಿದ್ದಿದ್ರಿ. ಇನ್ನು ನಿಮ್ಮ ಪೋರ್ಟ್ಫೋಲಿಯೋ 100% ರಿಕವರ್ ಆಗಿಲ್ಲದೆ ಇರ್ಬೋದು. ಇನ್ನು ಸೋಮವಾರ ಏನು ಲೆವೆಲ್ ಅಲ್ಲಿ ಇತ್ತು ಆ ಲೆವೆಲ್ಗೆ ಬಂದಿಲ್ಲದೆ ಇರ್ಬೋದು. ಬಟ್ ಒಂದಷ್ಟು ಮಟ್ಟಿಗಂತೂ ರಿಕವರ್ ಆಗಿದೆ ಅಂದ್ಕೊಳ್ತೀನಿ. ಸೊ ಇದೇ ಮಾರ್ಕೆಟ್ ಅಲ್ಲಿ ಕಂಡು ಬರುವಂತದ್ದು. ಸೊ ಯಾರು ಕ್ರಾಶ್ ಅನ್ನ ನೋಡಿ ಮಾರ್ಕೆಟ್ ಇಂದ ಎಕ್ಸಿಟ್ ಆಗ್ತಾರೋ ಅವ್ರು ಖಂಡಿತ ಹಣವನ್ನ ಕಳ್ಕೊಳ್ತಾರೆ ಅಥವಾ ಒಳ್ಳೆ ರಿಟರ್ನ್ಸ್ ಅನ್ನ ಗಳಿಸುವಂತ ಅವಕಾಶವನ್ನ ಕಳ್ಕೊಳ್ತಾರೆ. ಸೊ ಎರಡರಲ್ಲಿ ಒಂದು ಗ್ಯಾರಂಟಿ ಆಗುತ್ತೆ. ಆದ್ರೆ ಯಾರು ಮಾರ್ಕೆಟ್ ಅಲ್ಲಿ ಇರ್ತಾರೆ, ಅಂತ ಸಿಚುವೇಶನ್ ಎಲ್ಲ ಎದುರಿಸಿಕೊಂಡು ಅವರೇ ಮಾರ್ಕೆಟ್ ಅಲ್ಲಿ ಒಳ್ಳೆ ರಿಟರ್ನ್ಸ್ ಅನ್ನ ಗಳಿಸಲಿಕ್ಕೆ ಸಾಧ್ಯ ಆಗೋದು. ಸೊ ಇದನ್ನ ನೀವು ಫ್ಯೂ ಡೇಸ್ ಅಲ್ಲಿ ಪ್ರಾಕ್ಟಿಕಲ್ ಆಗಿ ಎಕ್ಸ್ಪೀರಿಯನ್ಸ್ ಮಾಡಿದ್ದೀರಿ ಅಂದ್ಕೊಳ್ತೀನಿ. ಹಾಗೆ ಮುಂದೆ ಕೂಡ ಅಷ್ಟೇ, ಮುಂದೆ ಮಾರ್ಕೆಟ್ ಬೀಳಲ್ಲ ಅಂತ ಏನಲ್ಲ, ಯಾವತ್ ಬೇಕಾದ್ರೂ ಬೀಳ್ಬೋದು. ಬಟ್ ನಮ್ಗೆ ಬೇಕಾಗಿರೋದು ಪೇಷನ್ಸ್. ಸೊ ಪೇಷನ್ಸ್ ಇದ್ರೆ ಖಂಡಿತ ಮಾರ್ಕೆಟ್ ನಮಗೆ ಒಳ್ಳೆ ರಿಟರ್ನ್ಸ್ ಅನ್ನ ಕೊಡುತ್ತೆ. ಬಟ್ ಪೇಷನ್ಸ್ ಇಲ್ಲ ಅಂದ್ರೆ ಖಂಡಿತ ನಾವು ಎಂತಹ ಬುಲ್ ಮಾರ್ಕೆಟ್ ಅಲ್ಲಿ ಇನ್ವೆಸ್ಟ್ ಮಾಡಿದ್ರು ಕೂಡ ಲಾಭವನ್ನು ಮಾಡೋಕ್ಕಾಗೋದಿಲ್ಲ. ಯಾಕೆ ಅಂತಂದ್ರೆ ನೀವು ಯಾವುದೇ ಸ್ಟಾಕ್ ಅನ್ನ ತಗೊಳ್ಳಿ, ಆ ಸ್ಟಾಕ್ ಒಂದಲ್ಲ ಒಂದು ಸಮಯದಲ್ಲಿ ಕೆಳಗಡೆ ಬಂದೇ ಬರುತ್ತೆ ನಮ್ಮ ಬೈಯಿಂಗ್ ಲೆವೆಲ್ ಇಂದ ಕೆಳಗಡೆ. ಸೊ ನಮ್ಮ ಬೈಯಿಂಗ್ ಲೆವೆಲ್ ಇಂದ ಕೆಳಗಡೆ ಬಂತು ಅಂತ ಮಾರಾಟ ಮಾಡಿದ್ರೆ ನೆಕ್ಸ್ಟ್ ಡೇ ಆ ಸ್ಟಾಕ್ ಮೇಲೆ ಇರುತ್ತೆ. ಸೊ ಹೀಗೆ ಆಗೋದು ಸಾಕಷ್ಟು ಸಲ ಆಗುತ್ತೆ. ಸೊ ಹಾಗಾಗಿ ಯಾರು ಪೇಷನ್ಸ್ ಇಂದ ಕಾಯ್ತಾರೋ ಅಂತವ್ರಿಗೆ ಖಂಡಿತ ಮಾರ್ಕೆಟ್ ಒಳ್ಳೆ ರಿಟರ್ನ್ಸ್ ಅನ್ನ ಕೊಡುತ್ತೆ. ನಾವು ಎಷ್ಟು ಬೇಗ ರಿಕವರ್ ಆಗುತ್ತೆ ಅಂತ ಖಂಡಿತ ಅಂದ್ಕೊಂಡಿರ್ಲಿಲ್ಲ ಮಂಗಳವಾರದ ಕ್ರಾಶ್. ಬಟ್ ಆಯ್ತು, ವಿತ್ ಇನ್ ಫ್ಯೂ ಡೇಸ್ ಅಲ್ಲಿ ರಿಕವರ್ ಆಗಿದೆ. ನೆಕ್ಸ್ಟ್ ಬರಲ್ಲ ಅಂತಲ್ಲ, ಯಾವತ್ ಬೇಕಾದ್ರೂ ಬರ್ಬೋದು ಆ ತರದ ಡೌನ್ ಫಾಲ್. ಬಟ್ ಮತ್ತೆ ರಿಕವರ್ ಆದೇ ಆಗುತ್ತೆ. ಕೆಲವು ಸಲ ಈ ರೀತಿ ಒಂದೇ ವಾರದಲ್ಲಿ ರಿಕವರಿ ಆಗ್ಬೋದು, ಕೆಲವು ಸಲ 2 ವಾರ ತಗೊಳ್ಬೋದು, ಒಂದ್ ತಿಂಗಳು ತಗೋಬೋದು, ಕೆಲವು ಸಲ 3 ತಿಂಗಳು ತಗೊಳ್ಬೋದು, 6 ತಿಂಗಳು ತಗೊಳ್ಬೋದು. But patience is the key ಅಷ್ಟೇ. ನಾವು ಪೇಷನ್ಸ್ ಇಂದ ಹೋಲ್ಡ್ ಮಾಡಿದ್ವಾ ಖಂಡಿತ ಒಳ್ಳೆ ರಿಟರ್ನ್ ಸಿಗುತ್ತೆ. ಸೊ ನೀವು ಎಷ್ಟೇ ದೊಡ್ಡ ಇನ್ವೆಸ್ಟರ್ನ ಕೇಳಿ, ಸ್ಟಾಕ್ ಮಾರ್ಕೆಟ್ ಅಲ್ಲಿ ದುಡ್ಡು ಮಾಡಬೇಕು, ಒಳ್ಳೆ ರಿಟರ್ನ್ಸ್ ಅನ್ನ ಗಳಿಸಬೇಕು ಅಂತಂದ್ರೆ ಪೇಷನ್ಸ್ ಇರಬೇಕು ಅಂತಾನೆ ಹೇಳೋದು. ಸೊ ಪೇಷನ್ಸ್ ಅನ್ನ ಇಟ್ಕೊಳ್ಳಿ, ಖಂಡಿತ ಇದೇ ರೀತಿ ಒಳ್ಳೆ ಪರ್ಫಾರ್ಮೆನ್ಸ್ ಮಾರ್ಕೆಟ್ ಅಲ್ಲಿ ಇವತ್ತಲ್ಲ ನಾಳೆ ಬಂದೇ ಬರುತ್ತೆ, ಅದರಲ್ಲಿ ಡೌಟೇ ಇಲ್ಲ. ಹಾಗೆ ನಾವು ಎರಡು ಕಾರಣಗಳನ್ನ ನೋಡಿದ್ವಿ, ಒಂದು RBI MPC outcome, ಮತ್ತೊಂದು NDA government ಬಗ್ಗೆ ಅಪ್ಡೇಟ್. ಹಾಗೆ ಮೂರನೇ ಕಾರಣ ಅಂತ ನೋಡೋದಾದ್ರೆ ನಿಫ್ಟಿ IT. So Nifty IT ಅಲ್ಲಿ ಮೋರ್ ದನ್ 3% ಬಂದಂತ ರ್ಯಾಲಿ ನಮ್ಮ ಮಾರ್ಕೆಟ್ ಅನ್ನ ಮತ್ತೊಮ್ಮೆ ಆಲ್ ಟೈಮ್ ಹೈಗೆ ತಗೊಂಡೋಗ್ಲಿಕ್ಕೆ ಹೆಲ್ಪ್ ಮಾಡಿದೆ ಅಂತ ಹೇಳ್ಬೋದು. ಸೊ ಅದಕ್ಕೆ ಕಾರಣ ಕೂಡ ಗೊತ್ತಿದೆ, ನಾನು ನಿನ್ನೆನೆ ಸಪರೇಟ್ ವಿಡಿಯೋ ಮಾಡಿದ್ದೀನಿ. ಸೊ ಆ ವಿಡಿಯೋ ನೋಡಿರೋರಿಗೆ ಖಂಡಿತ ಗೊತ್ತಿರುತ್ತೆ. ಸೊ ಇನ್ ಕೇಸ್ ಇಲ್ಲಿವರೆಗೂ ಈ ವಿಡಿಯೋ ನೋಡಿಲ್ಲ ಅಂತಂದ್ರೆ ನೋಡಿ, ನಿಮ್ಗೆ ಗೊತ್ತಾಗುತ್ತೆ. ನಿನ್ನೆನೆ IT ಸೆಕ್ಟರ್ಗಳಿಗೆ ಭರ್ಜರಿ ಸುದ್ದಿ ಅಂತ ಕವರ್ ಮಾಡಿದ್ದೀನಿ, ತುಂಬಾ ಜನ ನೋಡಿದಿರಿ. ಸೊ ನೋಡಿಲ್ಲ ಅಂತಂದ್ರೆ ನೋಡಿ ಈಗ. ಸರಿ ಗೆಳೆಯರೆ, ಓವರ್ ಆಲ್ ಈ ಎಲ್ಲ ಕಾರಣಗಳು, ಎಸ್ಪೆಷಲಿ ಮೂರು ಕಾರಣಗಳು ಅಂತಾನೆ ಹೇಳ್ಬೋದು ಇವತ್ತಿನ ನಮ್ಮ ಮಾರ್ಕೆಟ್ ಅನ್ನ ಆಲ್ ಟೈಮ್ ಹೈಗೆ ತಗೊಂಡೋಗಿದ್ದು. ಸರಿ ಗೆಳೆಯರೆ, ಈ ಎಲ್ಲ ಅಪ್ಡೇಟ್ಸ್ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.